ಇನ್ನು power sharing ಫೈಟ್ನಲ್ಲಿ ಕಾದು ನೋಡುವ ತಂತ್ರವನ್ನು ಅನುಸರಿಸಲಾಗ್ತಾ ಇದೆಯಾ ಪ್ರಶ್ನೆ ಹೇಳೋದು ಸಹಜ. ಇದು ಸಿಎಂ ಹಾಗೆ ಡಿಸಿಎಂ ಬಣದ ಮಧ್ಯೆ ಇದೀಗ ದಲಿತ ಲೀಡರ್ಸ್ ಎಂಟ್ರಿ ಆಗ್ತಾ ಇರುವಂತಹದ್ದು. ರಾಜ್ಯ ಕಾಂಗ್ರೆಸ್ನಲ್ಲಿ ಮತ್ತೆ dalit cm ಕೂಗು ಕೇಳಿ ಬರ್ತಾ ಇದೆ. ದಲಿತ ಒಬ್ಬರು ಸಿಎಂ ಆಗುವಂತಹ ಅವಕಾಶ ಬರೋವರೆಗೂ ಕಾಯಬೇಕು ಅಂತ ಬೆಂಗಳೂರಿನಲ್ಲಿ ಸಚಿವ satish jarkiholi ಹೇಳಿಕೆ ಕೊಟ್ಟಿದ್ದಾರೆ. ಈಗಂತೂ ನಮ್ಮ ಪಕ್ಷದಲ್ಲಿ ಯಾವುದೇ ರೀತಿಯಾದಂತಹ ಕುರ್ಚಿ ಖಾಲಿ ಇಲ್ಲ, ಅವಕಾಶ ಇಲ್ಲ. ಹಾಗಾಗಿ ಅವಕಾಶ ಸೃಷ್ಟಿಯಾಗಬೇಕು, ಆ ದಿನ ಬರಬೇಕು, ಅಲ್ಲಿವರೆಗೂ ಕೂಡ ಕಾಯಬೇಕು, ಅಂದರೆ ಕಾದು ನೋಡುವ ಸಮಯ ಬೇಕು ಅಂತ ಹೇಳಿದ್ದಾರೆ.
ಇದೆ. ಇಲ್ಲ, ನಾವು ತಂತ್ರಗಾರಿಕೆ ಮಾಡ್ಲಿಕ್ಕೆ ಸಿಎಂ ಆಗ್ಲಿಕ್ಕೆ ಅಥವಾ ಮತ್ತೊಂದಾಗ್ಲಿಕ್ಕೆ ಮಾಡ್ತಾ ಇಲ್ಲ. ಈಗ ಅದನ್ನೇ ಒಂದು ಮಾಡಬೇಕಂತ ಚರ್ಚೆ ಅಷ್ಟೇ ಹೊರತಾಗಿ ರಾಜಕೀಯವಾಗಿ ಪಕ್ಷದಲ್ಲಿರುವಂಥ ಸಮಸ್ಯೆಗಳನ್ನ ಚರ್ಚೆ ಮಾಡ್ಲಿಕ್ಕೆ ನಾವು ಕೂಡಿಲ್ಲ. ಅವಾಗ ಸುಮಾರು 3 ವರ್ಷ ಆಯ್ತು ಹೆಚ್ಚು ಕಮ್ಮಿ ಮಾಡಿ ಮತ್ತೊಂದು ಯಾಕೆ ಮಾಡಿದ್ರೆ ಚರ್ಚೆ ನಡೀತಾ ಇದೆ ಹೊರತ ಬೇರೆ ಏನಿಲ್ಲ. ಬರ್ಬೋದು, ಮುಂದಿನ ದಿನಗಳಲ್ಲಿ ಬರ್ಬೋದು, ಬರಂಗಿಲ್ಲ, ಕಾಯ್ಬೇಕಲ್ಲ, ವೇಟ್ ಮಾಡ್ಬೇಕು. ತಕ್ಷಣ ಹೇಳಿದ್ರ ಅವಕಾಶಗಳಿಲ್ಲ, ಮುಂದಿನ ದಿನಗಳು ಕಾಯ್ಬೇಕು, ಅವಕಾಶಗಳನ್ನ ಸೃಷ್ಟಿ ಮಾಡಬೇಕು. ಸೊ ಆ ಮಟ್ಟಕ್ಕೆ ನಾವೆಲ್ಲ ಆಗೋರು ಬೆಳಿಬೇಕು. ಸೊ ಎಲ್ಲ ಇದೆ ರೀ. ಸದ್ಯಕ್ಕಂತ ಪದ ಪ್ರಶ್ನೆ ಉದ್ಭವಿಸೋಲ್ಲ, ಕಾಯ್ಬೇಕಷ್ಟು ನಾವು ಕಾಯ್ಲೇಬೇಕಂತ ನಿಮ್ಗೆ ಕಾಯ್ಲೇಬೇಕು, ಅವಕಾಶ ಬರುವವರೆಗೆ ಕಾಯ್ಬೇಕು ನೀವು. ಇಲ್ಲ, ನಾವು ತಂತ್ರಗಾರಿಕೆ ಮಾಡ್ಲಿಕ್ಕೆ ಸಿಎಂ ಆಗ್ಲಿಕ್ಕೆ.
ಎಸ್, ಕೇಳಿಸ್ಕೊಂಡ್ರಿ satish jarkiholi ಹೇಳಿದ್ದು, ಟೈಮ್ ಬರಬೇಕ್ರಿ, ಟೈಮ್ ಬರೋವರೆಗೂ ಕೂಡ ಕಾಯಬೇಕು ಅಂತ. ಪವರ್ ಫೈಟ್ ಬಗ್ಗೆ ಈಗ ಕಾದು ನೋಡುವ ತಂತ್ರ, ಸದ್ಯಕ್ಕೆ ಆ ಸಮಯ ಇಲ್ಲ, ಸಮಯವನ್ನು ಸೃಷ್ಟಿ ಮಾಡಬೇಕು ಅಂತ ಹೇಳಿದ್ದಾರೆ. ಎಸ್, ಮತ್ತೊಂದು ಬಿಗ್ ಬ್ರೇಕಿಂಗ್. ಕಾಂಗ್ರೆಸ್ನಲ್ಲಿ ಮತ್ತೆ ಮೊಳಗಿದಂತಹ dalit cm ಕೂಗು ವಿಚಾರ. ಮುನಿಯಪ್ಪರಿಗೆ ಜಯವಾಗಲಿ ಅಂತ ಘೋಷಣೆ ಕೂಗಲಾಗಿದೆ. dalit cm KH Muniyappa ಸಾಹೇಬ್ರಿಗೆ ಜಯ ಅಂತ ಅಭಿಮಾನಿಗಳು ಮುನಿಯಪ್ಪ ಪರ ಘೋಷಣೆ ಕೂಗಿದ್ದಾರೆ. siddaramaiah ನವರೇ 5 ವರ್ಷ ಸಿಎಂ ಆಗಿರ್ತಾರೆ ಅಂತ ಈ ಸಂದರ್ಭದಲ್ಲಿ KH Muniyappa ಹೇಳಿರುವಂಥದ್ದು. ಒಂದು ಕ್ಷಣ ಗಾಬರಿ ಆದರು ಅಲ್ಲೆಲ್ಲ ಬೆಂಬಲಿಗರು ಜಯಘೋಷ ಹೇಳ್ತಾ ಇದ್ದಾಗೇನೆ ಅವರು ಕೂಡ ಎಚ್ಚೆತ್ಕೊಂಡ್ರು, ಹಾಗೆಲ್ಲ ಕೂಗಬೇಡಿ ಅಂತ ಹೇಳಿದ್ರು ಅವ್ರಿಗೆ.
ಮುಂದಿನ ದಲಿತ ಮುಖ್ಯಮಂತ್ರಿ ಮುನಿಯಪ್ಪ ಸಾಹೇಬ್ರಿಗೆ, ಮುಂದಿನ ದಲಿತ ಮುಖ್ಯಮಂತ್ರಿ ಮುನಿಯಪ್ಪ ಸಾಹೇಬರಿಗೆ, ಮುಂದಿನ ದಲಿತ ಮುಖ್ಯಮಂತ್ರಿ ಮುನಿಯಪ್ಪ ಸಾಹೇಬರಿಗೆ, ಮುಂದಿನ ಮುಖ್ಯಮಂತ್ರಿ ದಲಿತ ಮುಖ್ಯಮಂತ್ರಿ ಮುನಿಯಪ್ಪ ಸಾಹೇಬರಿಗೆ, ಮುನಿಯಪ್ಪ ದಲಿತ ಮುಖ್ಯಮಂತ್ರಿ ಮುನಿಯಪ್ಪ ಸಾಹೇಬರಿಗೆ, ಮುಂದಿನ ದಲಿತ ಮುಖ್ಯಮಂತ್ರಿ.
ಮುಂದುವರಿತಾರೆ. ಮಹಿಳೆಯರು ಗೊತ್ತಿಲ್ಲ ಹೇಳ್ತಾರೆ, ಅವರೇ ಮುಂದುವರಿತಾರೆ. ಮಹಿಳೆಯರು ಗೊತ್ತಿಲ್ಲ ಹೇಳ್ತಾರೆ, ಅವರೇ ಮುಂದುವರಿತಾರೆ. ಮಹಿಳೆಯರು ಗೊತ್ತಿಲ್ಲ ಹೇಳ್ತಾರೆ.